Gas stove. ಅಡುಗೆ ಮನೆಯಲ್ಲಿ ಬಳಸುವ ಗ್ಯಾಸ್ ಸ್ಟೌಯಲ್ಲಿ ಯಾವಾಗಲೂ ಕೊಳೆ ಮತ್ತು ಕಲೆ ಉಂಟಾಗುವ ಸಾಧ್ಯತೆ ಇದೆ. ಸ್ವಚ್ಛಗೊಳಿಸಲು ಹೀಗೆ ಮಾಡಿ. ವಿನೆಗರ್. ವಿನೆಗರ್ ಬಳಸಿ ಸುಲಭವಾಗಿ ಅನಿಲ ಒಲೆ ಸ್ವಚ್ಛಗೊಳಿಸಬಹುದು. ಸ್ವಲ್ಪ ವಿನೆಗರ್ ಒಲೆಯಲ್ಲಿ ಸಿಂಪಡಿಸಿ ಒರೆಸಬಹುದು. ನಿಂಬೆಹಣ್ಣು. ಯಾವುದೇ ಕಲೆಯನ್ನು ಸುಲಭವಾಗಿ ತೆಗೆದುಹಾಕಲು ನಿಂಬೆಹಣ್ಣು ಒಳ್ಳೆಯದು. ನಿಂಬೆ ರಸ ಅಥವಾ ನಿಂಬೆ ಸಿಪ್ಪೆಯನ್ನು ಬಳಸಿ ಒಲೆಯನ್ನು ಚೆನ್ನಾಗಿ ಉಜ್ಜಿ ತೊಳೆದರೆ ಸಾಕು. ಹೀಗೂ ಮಾಡಬಹುದು. ನಿಂಬೆ ರಸದೊಂದಿಗೆ ಅಡಿಗೆ ಸೋಡಾ ಬೆರೆಸಿ ಗ್ಯಾಸ್ ಸ್ಟವ್ ಸುಲಭವಾಗಿ ಸ್ವಚ್ಛಗೊಳಿಸಬಹುದು. ಅಡುಗೆ ಸೋಡಾ. ಅಡುಗೆ ಸೋಡಾ ಬಳಸಿ ಗ್ಯಾಸ್ ಸ್ಟವ್ ಸ್ವಚ್ಛಗೊಳಿಸಬಹುದು. ಅಡುಗೆ ಸೋಡಾದಲ್ಲಿ ವಿನೆಗರ್ ಬೆರೆಸಿ ಚೆನ್ನಾಗಿ ಉಜ್ಜಬಹುದು. ನಂತರ ತೊಳೆದರೆ ಸಾಕು. ಈರುಳ್ಳಿ. ಹೆಚ್ಚಿದ ಈರುಳ್ಳಿಯನ್ನು ನೀರಿನಲ್ಲಿ ಹಾಕಿ ಕುದಿಸಬೇಕು. ನೀರು ತಣ್ಣಗಾದ ನಂತರ ಗ್ಯಾಸ್ ಸ್ಟವ್ನಲ್ಲಿ ನೀರು ಸಿಂಪಡಿಸಿ ಚೆನ್ನಾಗಿ ಉಜ್ಜಿ ತೊಳೆದರೆ ಸಾಕು. Dish liquid. ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ಮಾತ್ರವಲ್ಲ, ಗ್ಯಾಸ್ ಸ್ಟವ್ ಸ್ವಚ್ಛಗೊಳಿಸಲು ಡಿಶ್ ಲಿಕ್ವಿಡ್ ಒಳ್ಳೆಯದು. ಸ್ವಚ್ಛಗೊಳಿಸಿ. ಪ್ರತಿ ಬಳಕೆಯ ನಂತರ ಗ್ಯಾಸ್ ಸ್ಟವ್ ಸ್ವಚ್ಛಗೊಳಿಸಲು ಗಮನ ಕೊಡಿ. ಇದು ಕೊಳೆ ಸಂಗ್ರಹವಾಗುವುದನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ.